ನೂರು ವರ್ಷದ ಹಿಂದೆ ಬಸವಣ್ಣನವರು ಇಷ್ಟೆಲ್ಲ ಹೇಳಿ ಬರೆದು, ಅಂದ್ರೆ ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನಕ್ಕೆ ಎಂತೆಂತಹ ಕಿರಾತಕರು ಬರ್ತಾರೆ, ಅವ್ರು ಏನೇನು ಅನಾಚಾರ ಮಾಡ್ತಾರೆ ಅಂತ ತಿಳಿದು ಅವ್ರು ಅದನ್ನ ಆಗ್ಲೇ ಬರೀಲಿಲ್ಲ ಅಂದ್ರೆ ನಮ್ಗೆ ಯಾವ್ಯಾವ ಪರಿಸ್ಥಿತಿ ಅನುಭವಿಸ್ಬೇಕಾಗಿತ್ತು, ಯಾವ್ಯಾವ ಕರ್ಮ ಕಾರ್ಯಗಳಲ್ಲಿ ನಾವು ಭಾಗವಹಿಸ್ತಿದ್ವು, ಜನಗಳು ಎಷ್ಟು ಕುಲಿಗೆಟ್ಟು ಹೋಗ್ತಿದ್ವು ಅಂತ ಲೆಕ್ಕ ಹಾಕಬೇಕಾಗುತ್ತೆ. ಇಷ್ಟೆಲ್ಲ ತಿಳುವಳಿಕೆ ಇತ್ತು, ಅದನ್ನೆಲ್ಲ ಓದಿದ್ದು, ಅದನ್ನೆಲ್ಲ ಅನುಷ್ಠಾನಕ್ಕೆ ತರಬೇಕು. ಹಿರಿಯರಂತಿದ್ದ ವಚನಗಳನ್ನ ಹೇಳಿದ್ದಾರೆ, ನಮ್ಮ ಜೀವನ ಹೇಗೆ ಸಾಗಿಸ್ಬೇಕು, ಶಾಂತಿ ಸಾಮರಸ್ಯದಿಂದ ಇರಬೇಕು
ಒಂದು ಹತ್ತು ನಿಮಿಷ ಕೂತ್ಕೊಳ್ಳಿ, ಎದ್ದೋಗಬೇಡಿ, ಒಂದು ಹತ್ತು ನಿಮಿಷ ಕೂತ್ಕೊಳ್ಳಿ, ಮುಗಿಸ್ಕೊಂಡು ಹೋಗುತ್ತೆ. ಹತ್ತು ನಿಮಿಷ ಮುಗಿಯುತ್ತೆ.
ಅಂತ ಅವರೆಲ್ಲ ನಮಗೆ ಎಂಟು ನೂರನೇ ವರ್ಷದ ಹಿಂದೆ ಬರ್ತಿರೋದೆಲ್ಲ ಅಷ್ಟೆಲ್ಲ ಇದ್ರು ನಾವಿನ್ನೂ ಅರ್ಥ ಮಾಡ್ಕೊಂಡಿಲ್ಲ, ತಪ್ಪು ದಾರಿಲಿ ಹೋಗ್ತಾ ಇದ್ದೀವಿ. ಅದನ್ನ ಇಲ್ಲಿರೋ ಜನಗಳಿಂದ ಶುರುವಾದ್ರೂ ಸಾಕು. ನಮ್ಮ ಕಾರ್ಯಗಳನ್ನು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ ಮಾಡ್ಕೊಂಡು ಹೋದ್ರೆ ಈ ಸಮಾಜವನ್ನು ಸುಧಾರಣೆ ಮಾಡಲಿಕ್ಕೆ ಏನ್ ಬೇಕಾಗಿಲ್ಲ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನಾನು ರವೀಂದ್ರನಗರ ಒಂಬತ್ತನೇ ವಾರ್ಡಲ್ಲಿ ವಾಸ ಇರೋದು. ನಮ್ಮ ಮನೆ ಹತ್ರ ಒಂದು ಶಾಲೆ ಇದೆ ಮೇಡಮ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಅದೀಗ ಪುನಶ್ಚೇತನ ಬಹಳ ತುಂಬಾ ಅರವತ್ತು ಐವತ್ತು ವರ್ಷದ ಶಕ್ತಿ ಆಸರ ಶಾಲೆ, ಸರ್ಕಾರಿ ಶಾಲೆ. ಅದನ್ನೀಗ ಆರ್ ಪಿ ವೆಂಕಟೇಶ್ ಮೂರ್ತಿ ಮತ್ತು ಬಳಗ ಎಲ್ಲ ಸೇರ್ಕೊಂಡು ಹೊಸ ಕಟ್ಟಡ ಮಾಡಿ ಜಿಲ್ಲಾಧಿಕಾರಿಗಳ ಗಮನ ಸಹಕಾರದೊಂದಿಗೆ ಎಲ್ಲ ಶುರು ಮಾಡಿದ್ದೀವಿ. ಆ ಕೆಲಸ ಈಗ ಪ್ರಗತಿಯಲ್ಲಿದೆ. ಆ ಶಾಲೆಯಲ್ಲಿ ಹಿಂದೆ ಹನುಮಮ್ಮ ಒಬ್ಬರು ಅಟೆಂಡರ್ ಇದ್ದು ಆಕೆ. ಆ ಯಮ್ಮ ಎಷ್ಟು ಸ್ಟ್ರಿಕ್ಟು, ಅವಳು ತನ್ನ ಕಾರ್ಯವನ್ನು ಹೇಗೆ ನಿರ್ವಹಿಸ್ತಿದ್ಲು ಅಂದ್ರೆ, ಹತ್ತು ಗಂಟೆಗೆ ಸ್ಕೂಲ್ ಅಂದ್ರೆ ಆಕೆ ಎಂಟು ಒಂಬತ್ತು ಗಂಟೆಗೆ ಸ್ಕೂಲಿಗೆ ಬರೋರು. ಅವರೇ ಶಾಲೆ ಕಸ ಗಿಸ ಎಲ್ಲ ಗುಡಿಸೋದು, ಎಲ್ಲ ನೀಟಾಗಿ ರೆಡಿ ಮಾಡೋದು. ಅಂದ್ರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಅಲ್ಲಿದ್ದವರು ಹನುಮಮ್ಮ ಅಟೆಂಡರ್. ಆಮೇಲೆ ಎಲ್ಲ ಮಕ್ಕಳ ಹಾಜರಾತಿನ ಯಮ್ಮ ನೋಡ್ತಾ ಇದ್ಲು ಸ್ಕೂಲಲ್ಲೂ. ಒಬ್ಬೊಬ್ಬ ಮಾಸ್ಟರ್ ಸೆಕ್ಷನ್ ಯಾವ್ದಾದ್ರು ಯಾವ್ದೋ ನೋಡ್ಕೊಳ್ಳೋರು ಅಂತ ಮಾಮೂಲಿ ಅಲ್ವಾ. ಆದ್ರೆ ಈಕೆ ಆ ಒಂದರಿಂದ ಏಳನೇ ಕ್ಲಾಸ್ವರೆಗೂ ಎಲ್ಲ ಸೆಕ್ಷನ್ ಎಷ್ಟು ಜನ ಹುಡುಗರು ಇದ್ದಾರೆ, ಯಾರು ಏನು ನೋಡ್ಕೊಂಡ್ರು. ಸಂಜೆ ಅವ್ರ ಮನೆ ತಕ್ಕಗಳು, ಏಯ್ ಚಂದ್ರಗೌಡ, ಯಾಕಪ್ಪ ನಿನ್ ಮಗ ಬಂದ್ರೆ ಇವತ್ತು ಸ್ಕೂಲಿಗೆ, ಏನಾಯ್ತು ಅವನಿಗೆ ಅಂತ ಹೋಗಿರೋಳು ಅವನು. ಹೌದು ಆಯ್ತಾ, ಹಂಗೆ ಯಾರು ಅಬ್ಸೆಂಟ್ ಆಗ್ತಾರೆ ಅವ್ರು ನೋಡಿ ಕೇಳೋಳು ಆಕೆ. ಮಾಸ್ಟರ್ಗಳು ಲೇಟಾಗಿ ಬಂದ್ರೆ, ಮಾಸ್ಟ್ರೇ ನೀವೇ ಈ ಮಟ್ಟಕ್ಕೆ ಬಂದೇ ಕಲಿತಾರೆ, ಮಾಸ್ಟರ್ಗಳು ಬಿಡ್ತಿರ್ಲಿಲ್ಲ ಯಾಕೆ. ಹಂಗಾಗಿ ಆ ಸ್ಕೂಲಿಗೆ ಹನುಮಮ್ಮನ ಶಾಲೆ ಅಂತ ಹೆಸರಿದೆ. ಈ ಭೂಮಿ ಇರೋ ತನಕ ಆ ಶಾಲೆಗೆ ಹನುಮಮ್ಮನ ಶಾಲೆ ಅನ್ನೋ ಹೆಸರಿರುತ್ತೆ. ನಾವು ಕಾಯ ಮುಖ ಮಾಡಕ್ಕೆ ದೊಡ್ಡ ಹುದ್ದೆ ಬೇಕಾಗಿಲ್ಲ, ಏನೋ ಬೇಕಿಲ್ಲ, ಮಾಡೋದನ್ನ ಇದು ಬದ್ಧವಾಗಿ ಮಾಡಬೇಕು ಆಯ್ತಾ. ಎರಡನೇದು ಹೇಳಿದ್ರು ಗುರುಗಳು, ಧರ್ಮ ಕಾಯಕ. ನಮ್ಮ ಕಾಯಕದಲ್ಲಿ ನಾವು ತಲೆಯಬಾರ್ದು. ಈಗ ನಮ್ಮ ನಗರ, ನಾನು ನಗರಸಭಾ ಅಧ್ಯಕ್ಷ ಅಂತಿದ್ದೀನಿ, ನಮ್ಮ ನಗರ ಪೌರ ಕಾರ್ಮಿಕರು ಇರ್ತಾರೆ ಪಾಪ, ಅವರು ಬೆಳಗ್ಗೆ ಎದ್ದು ಐದು ಗಂಟೆಗೆ ಅವ್ರ ಕೆಲಸಕ್ಕೆ ಹೋಗ್ತಾರೆ. ನಾವು ಇತರ ಜನ ಏನ್ ಮಾಡ್ತೀವಿ, ಆಫೀಸ್ಗೆ ಹೋದ್ರು ಬೇರೆ ಕ್ಲಾಸ್ನಲ್ಲೆಲ್ಲ ಒಂದು ಎಂಟು ಒಂಬತ್ತು ಗಂಟೆಗೆ ನಿಧಾನಕ್ಕೆ ಎತ್ಕೊಂಡು ಊದ್ಗಡ್ಡೆ ಕರ್ಪೂರ ಹೊಡ್ಕೊಂಡು ಸ್ನಾನ ಪೂಜೆ ಅದು ಇದು ಪೂಜೆ ಪೂಜೆ ಅಂತ ಇರ್ತೀವಿ. ಅದನ್ನ ನಮ್ಮ ಕಾರ್ಮಿಕರು ಇರ್ತಾರಲ್ಲ ಪಾಪ, ಅವ್ರಿಗೆ ಅವ್ರ ಕೆಲಸನೇ ಕಾಯಕ. ಅದೇ ಶಿವ, ಅದು.
ಒಂದು ಕಾರ್ಯಕ್ರಮದಲ್ಲಿ ಹೇಳ್ತೇವೆ ಮೇಡಮ್, ಕಾಯಕವೇ ಕೈಲಾಸ ಶಿವ, ಕಾಯಕವೇ ಕೈಲಾಸ ಶಿವ, ಕಾಯಕದಲ್ಲಿ ನಿರತದೊಡೆ ಪೂಜೆಯಾದರೂ ಮರೆಯಬೇಕು, ಶಿವ ಪೂಜೆಯಾದರೂ ಮರೆಯಬೇಕು, ಎಲ್ಲವೂ ಮುಂದಿದ್ದರೂ ಹಂಗು ತೊರೆಯಬೇಕು, ಎಲ್ಲವೂ ಮುಂದಿದ್ದರೂ ಹಂಗಬೇಕು, ಕಾಯಕವೇ ಕೈಲಾಸವಾದ ಕಾರಣ, ಕಾಯಕದೊಡಲು ಕಾಯಕದೊಡಲು. ಈ ನಗರ ಸ್ವಚ್ಛ ಮಾಡೋಣ ಏನಾದ್ರು ಬೆಳಗ್ಗೆ ಎದ್ದು ಅವನು ಊದ್ಗಡ್ಡೆ ಕರ್ಪೂರ ಪೂಜೆ ಕೂತ್ರೆ ಎದ್ದು ಹೋಗಿರೋದು ಸಿಟಿ ಲೆಕ್ಕ ಹಾಕೊಂಡು. ಆದ್ರೆ ಅವನು ತನ್ನ ಕಸದ ಪೊರಕೆಯನ್ನೇ ಗಡ್ಡೆ ಅನ್ಕೋತಾನೆ, ಆ ಕಸ ಬಾಚ ಬಾಣ್ಲಿನೇ ಕರ್ಪೂರ ತಟ್ಟೆ ಅನ್ಕೋತಾನೆ. ಅದನ್ನೇ ಮಾಡ್ತಾ ಶಿವನು ಪಾ ಶಿವನಿಗೆ ಅವನ ಕೆಲಸ ಅರ್ಪಿತವಾಗುತ್ತೆ. ಇದು ನಿಜವಾದ ಸೇವೆ ಗುಣ. ಹಾಗಾಗಿ ನಾವೆಲ್ಲರೂ ನಮ್ಮ ನಮ್ಮ ನಾವೇನೇನ್ ಮಾಡ್ತಾ ಇದ್ದೀವೋ ಆ ಕೆಲಸನ ಅದನ್ನ ಪ್ರಾಮಾಣಿಕವಾಗಿ ಭಗವಂತ ಮೆಚ್ಚಂಗ್ ಮಾಡಿದ್ರೆ ಅದಕ್ಕಿಂತ ಗೌರವ ನಾವು ಬಸವಣ್ಣನ ಸಲ್ಲಿಸೋದು ಇನ್ನೊಂದಿರಲ್ಲ ಅಂತ ಹೇಳಿ ಇಲ್ಲಿ ನಡೆದಂತಹ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲಿದೆ? ಎಲ್ಲಿದ್ದೀವಿ? ಬಸವ ಜಯಂತಿದು ಕಲಾಭವನ.
ಶ್ರೀಯುತ ಎಂ ಚಂದ್ರೇಗೌಡರಿಗೆ ಧನ್ಯವಾದಗಳು.
ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ,
ಇದೇ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ ಶ್ರೀಯುತ ಶಿವಾನಂದ ತಗಡೂರವರು.
ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ, ಬರ್ತೀವಿ. ಎಳ್ದು ಹೋಗ್ತೀರಾ? ಹಾಂ, ಸರಿ ಆಯ್ತು, ಸರಿ ಸರಿ ಆಯ್ತು.
ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಸಭಿಕರೇ, ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥ ಜಿಲ್ಲಾಡಳಿತದ ಹಾಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ವೀರಶೈವ ಲಿಂಗಾಯತ ಸಂಘಟನೆಗಳು ಎಲ್ಲರಿಗೂ ನಾನು ಈ ಕಾರ್ಯಕ್ರಮದ ಮೂಲಕ ಬಸವ ಜಯಂತಿಯ ಶುಭಾಶಯಗಳನ್ನು ಕೋರ್ತೇನೆ. ಆಕಸ್ಮಿಕ ಇಲ್ಲಿ ಬಂದಿದ್ದು ಕಾರ್ಯಕ್ರಮಕ್ಕೆ. ಇವತ್ತು ಈ ವೇದಿಕೆಯಲ್ಲಿರುವಂಥ ಬಹಳ ಕ್ರಿಯಾಶೀಲವಾಗಿ ಜಿಲ್ಲೆ ಒಳಗಡೆ ಕೆಲಸವನ್ನು ಮಾಡ್ತಾ ಇರುವಂಥ, ಮೊನ್ನೆ ಅಷ್ಟೇ ನಾನು ಸಿದ್ದು ವಿಧಾನಸೌಧ ವಿಕಾಸಸೌಧದಲ್ಲಿ ಕಂದಾಯ ಸಚಿವರ ಸಭೆ ಇದ್ದ ಕಾರಣಕ್ಕಾಗಿ ಜಿಲ್ಲಾಧಿಕಾರಿಗಳು ಅಲ್ಲಿ ಬಂದಿದ್ದರು. ಬಹಳ ಎದುರುಗಡೆ ಹಾಸನಾಂಬೆ ವಿಚಾರವನ್ನು ನಮ್ಮ ಪುಷ್ಪಗಿ ಸ್ವಾಮೀಜಿಗಳು ಪ್ರಸ್ತಾಪವನ್ನು ಮಾಡಿದರು. ನಿಜ ಕೂಡ ನೀವು ಯಾವುದೇ ಇವೆಂಟ್ ಇರ್ಬೋದು, ಅದನ್ನು ಅದಕ್ಕೊಂದು ಆ ಎತ್ತರಕ್ಕೆ ತೆಗೆದುಕೊಂಡು ಹೋಗುವಂಥ ಒಂದು ಕಲ್ಪನೆ ಇರಬೇಕು, ಒಂದು ಶ್ರದ್ಧೆ, ಅದರ ಹಿಂದೆ ಅವಿರತ ಶ್ರಮವನ್ನು ಹಾಕಬೇಕು. ಆ ನಿಟ್ಟಿನಲ್ಲಿ ನಿಜ ಕೂಡ ಜಿಲ್ಲಾಧಿಕಾರಿಗಳು ಒಳ್ಳೆ ಕೆಲಸವನ್ನ ಹಾಸನಕ್ಕೆ ಆರ್ ಟಿ ಆರ್ ಪಿ ತಂದಿದ್ದಾರೆ ಅಂತೇಳಿ ಈ ಸಭೆಯ ಮೂಲಕ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಸಭೆಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪುಷ್ಪಗಿರಿ ಮಹಾಸ್ವಾಮಿ.
ಸ್ವಾಮೀಜಿಗಳ ಪಾದಾರವಿಂದ ಮತ್ತು ಈ ಕಾರ್ಯಕ್ರಮದಲ್ಲಿ ಇರುವಂಥ ನಮ್ಮ ಅತ್ಯಂತ ಸಮಾಜದ ಹಿರಿಯರಾದಂಥ ಬಿ ಇಸಾನ್ ಅವರಿದ್ದಾರೆ. ಹಾಗೆ ನಗರಸಭೆ ನೋಡಿ ನಮ್ಮ ಚಂದ್ರಣ್ಣ ಅವರು ಬಂದ ಚೂರು ಏನೋ ನಗರಸಭೆಯಲ್ಲಿ ಚಲನೆ ಅಂತ ಶುರುವಾಗಿದೆ, ಅವರು ಇದ್ದಾರೆ. ಅವರು ನಾನು ಆಮೇಲೆ ಮಾತನಾಡುವಾಗ ಹೇಳ್ತೀನಿ. ಅದಾಗೆ ಈ ವೇದಿಕೆಯಲ್ಲಿ ಅನೇಕ ಕಟ್ಟಾಯ ಶಿವಕುಮಾರ್ ಸೇರಿದಂತೆ ಎಲ್ಲ ನವಿಲೆ ಪರಮೇಶ್ವರ್ ಜಿಲ್ಲಾಧ್ಯಕ್ಷರು ಸೇರಿದಂತೆ ಎಲ್ಲರೂ ಈ ವೇದಿಕೆಯಲ್ಲಿ ಇದ್ದಾರೆ. ಹಾಗೆ ಈ ವೇದಿಕೆ ಸಮಾಜ ಬಾಂಧವರು ಅನೇಕರು ಈ ವೇದಿಕೆ ಮುಂಭಾಗದಲ್ಲಿದ್ದೀರಿ. ನಾವೊಂದು ಯೋಚನೆಯನ್ನು ಮಾಡಬೇಕು. ನೀವು ಎಲ್ರಿಗೂ ಅಧಿಕಾರ ಬೇಕು ಅಂತೇಳಿ ಸಹಜವಾದ ಮನುಷ್ಯನ ಒಂದು ತತ್ವ ಅದು. ಏನಾರ ಒಂದು ಹುದ್ದೆ ಬೇಕು, ಆ ಹುದ್ದೆಗೆ ನೀವು ಹೋದ್ಮೇಲೆ ಅಲ್ಲಿಂದ ಇಳಿಸೋದು ಕಷ್ಟ. ಒಂದು ನಗರಸಭೆ ಅಥವಾ ಈ ಎಲ್ಲವೂ ಅಷ್ಟೇ, ಅದ್ರ ಆಚೆಗೆ ಪಂಚಾಯತಿಗಳು ಅಷ್ಟೇ, ಗ್ರಾಮ ಪಂಚಾಯತಿಗಳು ಅಷ್ಟೇ, ಎಲ್ಲ ಇರ್ತವೆ. ಆದರೆ ನೀವು ಒಂದು ಯೋಚನೆ ಮಾಡಿ, ಆಗಿನ ಸಂದರ್ಭದಲ್ಲಿ ಬಿಜ್ಜಳನ ಆಸ್ಥಾನದಲ್ಲಿ ಬಸವಣ್ಣನವರು ಅಧಿಕಾರದಲ್ಲಿದ್ದಿದ್ದು ಕೇವಲ ಹದಿನೆಂಟು ಹದಿನೆಂಟು ವರ್ಷಗಳು ಮಾತ್ರ. ಹದಿನೆಂಟು ವರ್ಷ ಅವ್ರು ನಿರಂತರವಾಗಿ ಇರಲಿಲ್ಲ. ಹದಿನೆಂಟು ವರ್ಷದಲ್ಲಿ ಮಂತ್ರಿಯಾಗಿದ್ದರು. ಒಬ್ಬ ಮಂತ್ರಿಯಾಗಿ ಹೇಗೆ ಸಮಾಜವನ್ನು ನೋಡ್ಬೋದು, ಹೇಗೆ ಸಮಾಜವನ್ನು ಕಟ್ಟಬಹುದು, ಹೇಗೆ ಆ ಪರಿಕಲ್ಪನೆಯನ್ನು ಕೊಡ್ಬೋದು ಅಂತೇಳಿ ನಾವು ಈಗ ಮಾತನಾಡೋದು ಬೇರೆ. ಹದಿನೆಂಟು ಹನ್ನೆರಡನೇ ಶತಮಾನದಲ್ಲಿ ಈ ಯೋಚನೆಯನ್ನು ಮಾಡಿದಂಥ ಬಸವಣ್ಣ ಸಮ ಸಮಾಜಕ್ಕಾಗಿ, ನೊಂದವರ ಪರವಾಗಿ, ಅಶಕ್ತರ ಪರವಾಗಿ, ದೀನದಲಿತರ ಪರವಾಗಿ, ಎಲ್ಲರನ್ನೂ ಒಂದೇ ಸಮಾಜದಲ್ಲಿ ಒಂದೇ ಸಮತತ್ವದಲ್ಲಿ ನೋಡಬೇಕು ಅಂತೇಳಿ ಆ ತತ್ವವನ್ನ ಬೋಧನೆ ಮಾಡುವ ಸಂದರ್ಭದಲ್ಲಿ ಅವನೇ ಧೀಶಕ್ತಿ ಎಷ್ಟಿತ್ತು ಅಂತೇಳಿ ಯೋಚನೆ ಮಾಡಿ. ನಾವು ಇವತ್ತು ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಐವತ್ತೆಂಟು ಸರಿ ಯೋಚನೆ ಮಾಡ್ತೀವಿ. ಆದರೆ ಅವತ್ತು ತಾನು ಹಿಡಿದ ಕಾಯಕ ತತ್ವನೇ ಈ ಈ ಕಾಯಕದ ಮೂಲಕ ಅಂತೇಳಿ ಒಂದು ವಾಕ್ಯದ ಮೂಲಕ ಈಗಷ್ಟೇ ಅದನ್ನು ಚಂದ್ರೇಗೌಡರು ತುಂಬಾ ಚೆನ್ನಾಗಿ ಹೇಳಿದ್ರು. ನನಗೆ ಬಹಳ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ನಿಮ್ಮ ಸ್ಪೀಚ್ ಕೇಳಿದ್ದೀನಿ, ಖುಷಿ ಆಯಿತು ನೋಡಿ. ಅದು ಕಾಯಕ ತತ್ವನೇ ಅದು. ನೀವು ಯಾವ ಕಾಯಕವನ್ನಾದರೂ ಮಾಡಿ, ನೀವು ಯಾರೋ ಕೆ ಎಸ್ ಆಫೀಸರ್ ಆಗಬೇಕು ಅಂತ ಇಲ್ಲ, ಅಥವಾ ಎ ಎಸ್ ಆಗಬೇಕು ಅಂತ ಇಲ್ಲ, ಅಥವಾ ನಮ್ಮ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಅವನ ಕಾಯಕವನ್ನು ಶ್ರದ್ಧೆ ಮಾಡಿದ್ರೆ ಅದರಲ್ಲಿ ಕೈಲಾಸ ಸಿಗುತ್ತೆ ಅಂತೇಳಿ ಅವತ್ತಿನ ಸಂದರ್ಭದಲ್ಲಿ ಹೇಳಿದಂಥದ್ದು ಬಸವ. ಹಾಗಾಗಿ ಇವತ್ತು ನಮ್ಮ ಆಯಾ ಶ ಇದರಲ್ಲಿ ನಮ್ಗೇನೇನು ಜವಾಬ್ದಾರಿ ಇದೆ, ನೌಕರಿ ಒಳಗಡೆ ಇರ್ಬೋದು ಮತ್ತೊಂದರಲ್ಲಿ, ಆ ಜವಾಬ್ದಾರಿ ನಾವು ನಿಭಾಯಿಸ್ತಕ್ಕಂಥ ಬಹುಶಃ ಡಿ ಸಿ ಅವರು ಯಾರಿಗೂ ನೋಟಿಸ್ ಕೊಡಬೇಕಾದಂಥ ಅಗತ್ಯ ಬರಲ್ಲ, ಯಾರನ್ನ ಸಸ್ಪೆಂಡ್ ಮಾಡಬೇಕಾದಂಥ ಅಗತ್ಯ ಇಲ್ಲ, ಕೆಲಸದಿಂದ ತೆಗಿಬೇಕಾದಂಥ ಅಗತ್ಯ ಇಲ್ಲ. ಆದರೆ ಆ ತತ್ವವನ್ನು ನಾವು ಪರಿಪಾಲನೆ ಮಾಡ್ತಾ ಇದ್ದೀವಿ ಅನ್ನೋದು ಇದು ಪ್ರಶ್ನೆ. ಆ ಕಾರಣಕ್ಕೋಸ್ಕರ ಇವತ್ತು ಈ ನಾವು ಅದನ್ನು ಯೋಚನೆ ಮಾಡಬೇಕು. ಬಸವಣ್ಣ ಇದ್ದಂಥ ಹದಿನೆಂಟು ವರ್ಷಗಳ ಕಾಲ ಅವನ ಆಡಳಿತ ನಡೆಸ್ತಾ, ಏನು ಕಲ್ಪನೆಯನ್ನು ಕಂಡ, ಏನು ಸಮಾಜಕ್ಕೆ ನುಡಿದಂತೆ ನಡೆದು ತೋರಿಸ್ತಾ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಬೇಡ, ಈ ಈ ಶಬ್ದಗಳನ್ನ ನೀವು ನೀವು ನೋಡಿ, ಯಾವುದೇ ಧರ್ಮದ ಇದ್ರೊಳಗಡೆ ನೋಡಿ, ದಯೆಯಿಂದ ಧರ್ಮ ಯಾವುದಯ್ಯ ಅಂತ ಹೇಳಿ ಕೇಳಿದಂಥದ್ದು. ಹಾಗಾಗಿ ಈ ಥರದ ಎಲ್ಲವನ್ನೂ ಸಾಮಾನ್ಯರಿಗೆ ಆಡ ಭಾಷೆಯಲ್ಲಿ ತಲುಪಿಸಿದಂಥದ್ದು ಬಸವಣ್ಣ. ಅವತ್ತಿನ ಸಂದರ್ಭದಲ್ಲಿ ಪ್ರಾಕೃತ, ಸಂಸ್ಕೃತ ಎಲ್ಲ ಭಾಷೆಗಳಿತ್ತು, ಆದರೆ ಅದು ಯಾವುದೋ ಒಂದು ವರ್ಗಕ್ಕೆ ಸೀಮಿತ ಇದ್ದಂಥ ಜನಸಾಮಾನ್ಯರ ಮಟ್ಟಕ್ಕೆ ಯಾವ ತತ್ವಗಳು, ಆ ಪದಗಳು, ಶಬ್ದಗಳು ಸೇರಲಿಲ್ಲ. ಹಾಗಾಗಿ ಜನಸಾಮಾನ್ಯರ ಭಾಷೆಯನ್ನು ಬಳಸಿ ವಚನಗಳ ಮೂಲಕ ಜೀವನದ ಸಾರವನ್ನ ಹೇಳ್ಕೊಟ್ಟಂಥವನು ಬಸವಣ್ಣ. ಆದರೆ ಆ ಪರಿಪಾಲನೆಯಲ್ಲಿ ನಾವು ಹೋಗುವಂಥ ನಿಟ್ಟಿನಲ್ಲಿ ನಮಗೆ ಕನಿಷ್ಠ ಒಂದು ಬಸವ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ ಅಂದ್ರೆ ಕನಿಷ್ಠ ನಮ್ಮ ಮನಸ್ಸಿನಲ್ಲಿ ಏನಾದರೂ ಒಂದು ಸಣ್ಣ ಪರಿವರ್ತನೆ, ಯಾವ್ದಾದ್ರು ಒಂದು ಕೆಲಸದ ಮೂಲಕ ಪರಿವರ್ತನೆ ಬಂದಿದ್ರೆ ಅಷ್ಟರ ಮಟ್ಟಿಗೆ ಈ ಬಸವ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಸಾರ್ಥಕ ಅಂತ ಹೇಳಿ ಭಾವಿಸ್ತೇನೆ. ಇವತ್ತು ನಮ್ಮ ಅನೇಕರು ಈ ಮಾತನಾಡಿದ ಸಂದರ್ಭದಲ್ಲಿ ಈ ಲಂಡನ್ನಲ್ಲೂ ಕೂಡ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಥೇಮ್ಸ್ ನದಿಯ ದಡದಲ್ಲಿ ಸೂರ್ಯ ಮುಳುಗದ ಸಾಮ್ರಾಜ್ಯದ ಅಂತ ಲಂಡನ್ನ ಥೇಮ್ಸ್ ನದಿಯ ದಡದಲ್ಲಿ ಇವತ್ತು ಬಸವಣ್ಣನ ಪ್ರತಿಮೆ ಇದೆ. ಅವರು ಯಾಕೆ ಆ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ ಅಂದ್ರೆ ವಿಶ್ವಕ್ಕೆ ಆ ಥರದ ಒಂದು ಪ್ರಜಾಪ್ರಭುತ್ವದ ಕ ಪರಿಕಲ್ಪನೆಯನ್ನು ಕೊಟ್ಟವರು ಯಾರು ಅಂತೇಳಿ ಅದರ ಮೂಲ ಸಂಶೋಧನೆ ಮಾಡ್ತಾ ಹೋದ್ರೆ ಅದು ಮೂಲ ನನ್ನ ಸಾನ್ನಿಧ್ಯದಿಂದ ಶುರುವಾಗುತ್ತೆ, ಅನುಭವ ಮಂಟಪದ ಮೂಲಕ ಶುರುವಾಗುತ್ತೆ. ಎಲ್ಲ ವರ್ಗದ ಜನರನ್ನ ಕೂರಿಸ್ಕೊಂಡು ಅನುಭವದ ಮಂಟಪದ ಮೂಲಕ ಆತ ಮಾಡ್ತಾ ಇದ್ದಂಥ ನ್ಯಾಯ, ಆತ ಕೊಡ್ತಾ ಇದ್ದಂಥ ತೀರ್ಪುಗಳು, ಆ ಸಂದರ್ಭದಲ್ಲಿ ನಡೆಸಂತ ಆಡಳಿತ ಇವತ್ತಿಗೂ ಕೂಡ ಮಾದರಿಯಾಗಿದೆ. ಆ ಕಾರಣಕ್ಕೋಸ್ಕರ ಆ ಎತ್ತರದಲ್ಲಿ ಇವತ್ತು ಸಂಸತ್ತು ಭವನ ಬಸವ ಜಯಂತಿಯನ್ನು ಆಚರಣೆ ಮಾಡುವ ಮೂಲಕ ನಮಗೆ ಈ ಬಸವಣ್ಣ ತತ್ವವನ್ನು ಬಹಳ ಎತ್ತರ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಎಲ್ಲಿ ಈ ಬಸವ ತತ್ವ ಹುಟ್ಟುತ್ತೋ ಅಲ್ಲಿ ನಾವು ಬಿಡ್ತಾ ಇದ್ದೀವಿ, ಇದು ಸಮಸ್ಯೆ ಇರುವಂಥದ್ದು. ಹಾಗಾಗಿ ಈ ನಿಟ್ಟಿನಲ್ಲಿ ನಾವೆಲ್ಲರೂ ವಿಶ್ವಗುರು ಬಸವಣ್ಣ ಏನ್ ನಾವು ಕಾಯಕವೇ ಕೈಲಾಸ ಅಂತ ಹೇಳಿ ಪ್ರತಿಪಾದನೆ ಮಾಡಿ ನಾವೇನನ್ನೂ ಮಾಡೋದು ಬೇಡ. ನಮಗೆ ಇರುವಂತ ಸಮಾಜದೊಳಗಡೆ ಇರುವ ಜವಾಬ್ದಾರಿ ಅಥವಾ ನಮ್ಮ ಕೆಲಸ ಏನಿದೆ ಅದಕ್ಕೆ ಅದನ್ನ ಶ್ರದ್ಧೆಯಿಂದ ಇನ್ನೊಬ್ಬರಿಂದ ಹೇಳಿಸ್ಕೊಳ್ಳಲಾರದ ರೀತಿಯಲ್ಲಿ, ಇನ್ನೊಬ್ಬರಿಂದ ಕೈ ತೋರಿಸಲಾರದ ರೀತಿಯಲ್ಲಿ ನಾವು ಕೆಲಸವನ್ನ ಶ್ರದ್ಧೆಯಿಂದ ಮಾಡಿದ್ರೆ ಅಷ್ಟರ ಮಟ್ಟಿಗೆ ಬಸವ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಸಾರ್ಥಕ ಅಂತ ಹೇಳಿ ನಾನು ಭಾವಿಸಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ಈ ವೇದಿಕೆಯಲ್ಲಿ ಅವಕಾಶ ಕೊಟ್ಟಂತ ಎಲ್ಲ ಸಂಘಟಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಶ್ರೀಯುತ ಶಿವಾನಂದ ತಗಡೂರವರಿಗೆ ಧನ್ಯವಾದಗಳು. ಇದೀಗ ಸಾಲು ಮರದ ಪೊಲೀಸ್ why we ಕಾಂತರಾಜರವರು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಶ್ರೀಯುತ why we ಕಾಂತರಾಜರವರು.